ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸ್ನೇಹಿತರೆ, welcome to my channel. ಇದೊಂದು ಗಾಡಿ ಬಂದಿದೆ, ಮಿನಿ ಟ್ರ್ಯಾಕ್ಟರ್ ಸೋಲಿಸು, 2023 ಮಾಡಲ್ ಇದು. 2216 ಅಂತ ಬರ್ತದೆ ಗಾಡಿ. 23 ಮಾಡಲು ಗಾಡಿ, ಫಸ್ಟ್ ಓನರ್ಲ್ ಐತೆ. 22 HP ಬರ್ತದೆ ಇದು ಗಾಡಿ. ಗಾಡಿ ಓಡಿರೋದು ಕೇವಲ 316 ಗಂಟೆ ರನ್ನಿಂಗ್ ಆಗಿದೆ. ಇದು ನಿಮಗೆ ಫೋರ್ ವೀಲ್ ಡ್ರೈವ್ ಬರ್ತದೆ ಗಾಡಿ. ನಾಲ್ಕು ಚಕ್ರ ಡ್ರೈವ್ ಆಗ್ತದೆ, ಫೋರ್ ವೀಲ್ ಡ್ರೈವ್ ಗಾಡಿ ಇದು. ಗಾಡಿಯಲ್ಲಿ ಪವರ್ ಸ್ಟೇರಿಂಗ್ ಕೊಟ್ಟಿದ್ದಾನೆ ಮತ್ತು ಡಾಕ್ಯುಮೆಂಟ್ಸು, ಇನ್ಸೂರೆನ್ಸ್, FC ಎಲ್ಲ ರನ್ನಿಂಗಲ್ಲಿದೆ. ಆಯಿಲ್ ಬ್ರೇಕು, ಆಯಿಲ್ ಕ್ಲಚ್ ಕೊಟ್ಟಿದ್ದಾರೆ ಗಾಡಿ. ಲೊಕೇಶನ್ ಬಂದು ಗಾಡಿ ಇರೋದು ಬಿಜಾಪುರ. ಗಾಡಿ ನೋಡ್ತಿರ್ಬೋದು ನೀವೇ. ಗಾಡಿ ಟೈರ್ ಕಂಡೀಷನ್ ಕೂಡ ನೀಟಾಗೈತೆ. ಇನ್ನು ಬಾಡಿ ಕೂಡ ಕಟ್ಟಿಲ್ಲ ಗಾಡಿಗೆ. ಮಿನಿ ಟ್ರ್ಯಾಕ್ಟರು ಇದು. ಇಂಜಿನ್ ಒಂದೇ ಕೊಡ್ತಾ ಇರೋದು ನಿಮಗೆ. ಫೋರ್ ವೀಲ್ ಡ್ರೈವ್ ಬರ್ತದೆ ಇದು ಗಾಡಿ. ಸೋಲಿಸ್ ಗಾಡಿ ಬಿಜಾಪುರ ಲೊಕೇಶನಲ್ಲಿ ಐತೆ. ಪ್ರೈಸ್ ಎಷ್ಟು ಹೇಳ್ತಾ ಇದ್ದಾರೆ ಗಾಡಿಗೆ ಅಂದರೆ 380 ಹೇಳ್ತಾ ಇದ್ದಾರೆ. 3,80,000 ಹೇಳ್ತಾ ಇದ್ದಾರೆ, ಹೆಚ್ಚು ಕಮ್ಮಿ ಆಗುತ್ತೆ. ಇದನ್ನು ಫೈನಲ್ ಅಲ್ಲ, ಹೋದರೆ ಹೆಚ್ಚು ಕಮ್ಮಿ ಆಗುತ್ತೆ. 3.80 ಹೇಳ್ತಾ ಇದ್ದಾರೆ. ಲೋನ್ ಆಪ್ಷನ್ ಕೂಡ ಸಿಗುತ್ತೆ ಗಾಡಿಗೆ. 23 ಮಾಡಲು, 22 HP ಬರ್ತದೆ ಗಾಡಿ. ನೋಡಿ, ಯಾರಿಗಾದ್ರು ಬೇಕಾಗಿದ್ದರೆ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ಹೆಚ್ಚು ಕಮ್ಮಿ ಮಾಡಿಕೊಡ್ತಾರೆ. ವೀಡಿಯೋ ಟೈಟಲಲ್ಲಿ ಓನರ್ ನಂಬರ್ ಐತೆ ನೋಡಿ. 9448770898 ಐತೆ ಓನರ್ ನಂಬರು. ಕಾಲ್ ಮಾಡಿ, ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.